ಇದು ಒಂದು ಭಯಭೀತರಾದ ವ್ಯಕ್ತಿಯ ಅದ್ಭುತ ಕಥೆಯಾಗಿದ್ದು, ಒಂದು ವಿಚಿತ್ರ ಅನ್ಯಗ್ರಹ ಜೀವಿಗಳ ಆಕ್ರಮಣವನ್ನು ತಡೆಯಲು ಅದೇ ದಿನವನ್ನು ಮತ್ತೆ ಮತ್ತೆ ಬದುಕುವ ಮೂಲಕ ಅತ್ಯಂತ ಧೈರ್ಯಶಾಲಿ ಸೈನಿಕನಾಗಬೇಕಾಗಿತ್ತು. ಒಂದು ಸಣ್ಣ ಟಿಪ್ಪಣಿ: ಈ ವಿಡಿಯೋದಲ್ಲಿ ನೀವು ನೋಡುವ ಎಲ್ಲಾ ತಂಪಾದ ಚಿತ್ರಗಳನ್ನು ನಾನು AI, ಕೃತಕ ಬುದ್ಧಿಮತ್ತೆ ಬಳಸಿ ರಚಿಸಿದ್ದೇನೆ. ಅವು ನಿಜವಾದ ಚಲನಚಿತ್ರ ತುಣುಕುಗಳಲ್ಲ, ಆದರೆ ಕಥೆಯನ್ನು ಒಂದು ಮೋಜಿನ, ಹೊಸ ರೀತಿಯಲ್ಲಿ ಹೇಳಲು ಅವು ಸಹಾಯ ಮಾಡುತ್ತವೆ. ನಮ್ಮ ಕಥೆಯು ಮೇಜರ್ ವಿಲಿಯಂ ಕೇಜ್ ಎಂಬ ವ್ಯಕ್ತಿಯಿಂದ ಪ್ರಾರಂಭವಾಗುತ್ತದೆ. ಅವರು ಸೈನ್ಯಕ್ಕಾಗಿ ಕೆಲಸ ಮಾಡುತ್ತಾರೆ, ಆದರೆ ಯುದ್ಧದಲ್ಲಿ ಎಂದಿಗೂ ಹೋರಾಡಿಲ್ಲ. ಪ್ರಪಂಚವು ಮಿಮಿಕ್ಸ್ ಎಂಬ ಕೊಳಕು, ವೇಗದ ಏಲಿಯನ್ಗಳಿಂದ ದಾಳಿಗೊಳಗಾಗಿದೆ. ಅದು ಸ್ವಲ್ಪ ವೇಗದ, ಮುಳ್ಳು ಪ್ರಾಣಿಗಳಂತೆ ಕಾಣುತ್ತದೆ. ಕೇಜ್ ಒಬ್ಬ ಮಾಧ್ಯಮ ಅಧಿಕಾರಿಯಾಗಿದ್ದು, ಇದರರ್ಥ ಅವನ ಕೆಲಸ ಟಿವಿಯಲ್ಲಿ ಮಾತನಾಡುವುದು ಮತ್ತು ಸೈನ್ಯವನ್ನು ಉತ್ತಮವಾಗಿ ಕಾಣುವಂತೆ ಮಾಡುವುದು, ಹೋರಾಡುವುದು ಅಲ್ಲ. ಒಂದು ದೊಡ್ಡ ಯುದ್ಧ ನಡೆಯಲಿರುವ ಮುಂಚೂಣಿಗೆ ಹೋಗಲು ಅವನಿಗೆ ಆದೇಶಿಸಲಾಗುತ್ತದೆ, ಆದರೆ ಕೇಜ್ ತುಂಬಾ ಭಯಭೀತನಾಗಿ ಜನರಲ್ನಿಂದ ಓಡಿಹೋಗಲು ಪ್ರಯತ್ನಿಸುತ್ತಾನೆ. ಇದು ಸರಿಯಾಗಿ ನಡೆಯುವುದಿಲ್ಲ ಮತ್ತು ಜನರಲ್ ಕೋಪಗೊಂಡು ಅವನನ್ನು ಸಾಮಾನ್ಯ, ಕೆಳ ಶ್ರೇಣಿಯ ಸೈನಿಕನಾಗಿ ಯುದ್ಧಭೂಮಿಗೆ ಕಳುಹಿಸುತ್ತಾನೆ. ಕೇಜ್ ಈಗ ಒರಟು, ನಿಜವಾದ ಸೈನಿಕರ ಗುಂಪಿನಲ್ಲಿ ಸಿಲುಕಿಕೊಂಡಿದ್ದಾನೆ. ಅವರು ಅವನು ಹೇಡಿಯಾಗಿರುವುದರಿಂದ ಅವನನ್ನು ಹೆಚ್ಚು ಇಷ್ಟಪಡುವುದಿಲ್ಲ. ಮುಂದಿನ ದಿನ ಬೆಳಿಗ್ಗೆ, ಇದು ಸಾಮೂಹಿಕ ಯುದ್ಧದ ದಿನ, ಕೇಜ್ ಸಂಪೂರ್ಣವಾಗಿ ಸಿದ್ಧನಾಗಿಲ್ಲ ಮತ್ತು ಸಾಯುವಷ್ಟು ಭಯಭೀತನಾಗಿದ್ದಾನೆ. ಅವನಿಗೆ ಒಂದು ದೊಡ್ಡ, ಭಾರವಾದ ಯುದ್ಧದ ಸೂಟ್ ನೀಡಲಾಗುತ್ತದೆ. ಅದನ್ನು ಹೇಗೆ ಬಳಸಬೇಕೆಂದು ಸಹ ಅವನಿಗೆ ತಿಳಿದಿಲ್ಲ, ಮತ್ತು ಅವನನ್ನು ದೊಡ್ಡ ಹಾರುವ ಹಡಗಿಗೆ ತಳ್ಳಲಾಗುತ್ತದೆ. ಹಡಗು ಕಡಲತೀರದಲ್ಲಿ ಇಳಿದ ತಕ್ಷಣ, ಏಲಿಯನ್ಗಳು ತಕ್ಷಣವೇ ದಾಳಿ ಮಾಡುತ್ತವೆ ಮತ್ತು ಅಲ್ಲಿ ಶುದ್ಧ ಗೊಂದಲ ಮತ್ತು ಭಯವಿದೆ. ಕೇಜ್ ಎಲ್ಲೆಡೆ ಏಲಿಯನ್ಗಳನ್ನು ನೋಡುತ್ತಾನೆ ಮತ್ತು ಓಡುತ್ತಾನೆ, ತನ್ನ ಶಸ್ತ್ರಾಸ್ತ್ರವನ್ನು ಲೋಡ್ ಮಾಡಲು ಪ್ರಯತ್ನಿಸುತ್ತಾ ತನ್ನ ಮೇಲೆ ಎಡವಿ ಬೀಳುತ್ತಾನೆ, ಅದನ್ನು ಅವನು ಮಾಡಲು ಸಾಧ್ಯವಾಗುವುದಿಲ್ಲ. ಈ ಗೊಂದಲದ ಮಧ್ಯೆ, ಒಂದು ದೊಡ್ಡ ರಾಕ್ಷಸನು ತನ್ನನ್ನು ಪುಡಿಮಾಡುವ ಮೊದಲು ಒಂದು ವಿಚಿತ್ರ, ದೊಡ್ಡ, ನೀಲಿ ಹೊಳೆಯುವ ಏಲಿಯನ್ ಅನ್ನು ಕೊಲ್ಲುವಲ್ಲಿ ಅವನು ಯಶಸ್ವಿಯಾಗುತ್ತಾನೆ. ನೀಲಿ ಏಲಿಯನ್ ಸತ್ತಾಗ ಅದರ ಕೆಲವು ವಿಚಿತ್ರ ನೀಲಿ ರಕ್ತವು ಕೇಜ್ನ ಮೇಲೆ ಸಿಂಪಡಿಸುತ್ತದೆ. ಮತ್ತು ನಂತರ ಎಲ್ಲವೂ ಕಪ್ಪಾಗುತ್ತದೆ. ನಂತರ ಕೇಜ್ ಒಂದು ದೊಡ್ಡ ಆಘಾತದಿಂದ ಎಚ್ಚರಗೊಳ್ಳುತ್ತಾನೆ. ಅವನು ಯುದ್ಧದ ಮೊದಲು ಹಿಂದಿನ ದಿನ ಪ್ರಾರಂಭಿಸಿದ ಸ್ಥಳದಲ್ಲಿ ಹಡಗಿನಲ್ಲಿ ಹಿಂದಿರುಗುತ್ತಾನೆ. ತಾನು ಕನಸು ಕಾಣುತ್ತಿದ್ದೇನೆ ಎಂದು ಅವನು ಭಾವಿಸುತ್ತಾನೆ, ಆದರೆ ಎಲ್ಲವೂ ಒಂದೇ ಆಗಿರುತ್ತದೆ: ಒರಟು ಸೈನಿಕರು, ಅವಮಾನಗಳು ಮತ್ತು ಕಡಲತೀರಕ್ಕೆ ವಿಮಾನಯಾನ. ಅವನು ಮತ್ತೆ ಯುದ್ಧವನ್ನು ಬದುಕುತ್ತಾನೆ, ಮತ್ತೆ ಸಾಯುತ್ತಾನೆ ಮತ್ತು ಮತ್ತೆ ಎಚ್ಚರಗೊಳ್ಳುತ್ತಾನೆ, ಹಡಗಿಗೆ ಹಿಂತಿರುಗುತ್ತಾನೆ. ಇದು ಹಲವು ಬಾರಿ ಸಂಭವಿಸುತ್ತದೆ ಮತ್ತು ಕೇಜ್ ತಾನು ಸತ್ತಾಗ ಸಮಯಕ್ಕೆ ಹಿಂದಕ್ಕೆ ದಿನದ ಆರಂಭಕ್ಕೆ ಹೋಗುವುದನ್ನು ಅರಿತುಕೊಳ್ಳುತ್ತಾನೆ. ಈ ವಿಚಿತ್ರವಾದ ನೀಲಿ ಏಲಿಯನ್ ರಕ್ತವು ಅವನಿಗೆ ಈ ಅದ್ಭುತ ಶಕ್ತಿಯನ್ನು ನೀಡಿರಬೇಕು. ಇದು ನಿಜ ಜೀವನದ ವಿಡಿಯೋ ಗೇಮ್ನ ರೀಸೆಟ್ ಬಟನ್ನಂತೆ.
ಹಿಂದಿನ ದಿನಗಳಲ್ಲಿ ನಡೆದ ಎಲ್ಲವನ್ನೂ ಅವನು ನೆನಪಿಸಿಕೊಳ್ಳುವುದರಿಂದ ತನ್ನ ತಪ್ಪುಗಳಿಂದ ಕಲಿಯಬಹುದು ಎಂದು ಅವನು ಅರಿತುಕೊಳ್ಳುತ್ತಾನೆ. ತನ್ನ ಮೊದಲ ಪುನರಾವರ್ತನೆಗಳಲ್ಲಿ ಒಂದರ ಸಮಯದಲ್ಲಿ, ಅವನು ಸಾರ್ಜೆಂಟ್ ರೀಟಾ ವ್ರಾಟಾಸ್ಕಿ ಎಂಬ ಪ್ರಸಿದ್ಧ ವೀರ ಸೈನಿಕನನ್ನು ನೋಡುತ್ತಾನೆ. ಅವರು ನೂರಾರು ಮಿಮಿಕ್ಸ್ಗಳನ್ನು ಕೊಂದಿದ್ದಾರೆ ಎಂದು ಹೆಸರುವಾಸಿಯಾಗಿದ್ದಾರೆ. ಅವಳನ್ನು ವರ್ಡನ್ನ ಏಂಜೆಲ್ ಎಂದು ಕರೆಯಲಾಗುತ್ತದೆ ಮತ್ತು ಯುದ್ಧವನ್ನು ಗೆಲ್ಲುವ ಏಕೈಕ ಸೈನಿಕ ಅವಳಾಗಿದ್ದಾಳೆ. ತಾನು ದಿನವನ್ನು ರೀಸೆಟ್ ಮಾಡಬಹುದು ಎಂದು ಕೇಜ್ ಅವಳಿಗೆ ಹೇಳಿದಾಗ, ಅವಳು ತಕ್ಷಣ ಅವನನ್ನು ನಂಬುತ್ತಾಳೆ, ಏಕೆಂದರೆ ಅವಳು ಹಿಂದೆ ಅದೇ ಸಮಯದ ಲೂಪ್ ಶಕ್ತಿಯನ್ನು ಹೊಂದಿದ್ದಳು. ಸಮಯದ ಲೂಪನ್ನು ಏಲಿಯನ್ಗಳ ಮುಖ್ಯ ಮೆದುಳಿನಿಂದ ನಿಯಂತ್ರಿಸಲಾಗುತ್ತದೆ ಎಂದು ಅವಳು ಅವನಿಗೆ ಹೇಳುತ್ತಾಳೆ. ಅದನ್ನು ಅವರು ಒಮೆಗಾ ಎಂದು ಕರೆಯುತ್ತಾರೆ ಮತ್ತು ನೀಲಿ ಹೊಳೆಯುವ ಏಲಿಯನ್ಗಳನ್ನು ಆಲ್ಫಾ ಎಂದು ಕರೆಯಲಾಗುತ್ತದೆ. ಆಲ್ಫಾವನ್ನು ಕೊಂದಾಗ, ಅದು ದಿನವನ್ನು ರೀಸೆಟ್ ಮಾಡಲು ಒಮೆಗಾಕ್ಕೆ ಸಂಕೇತವನ್ನು ಕಳುಹಿಸುತ್ತದೆ ಮತ್ತು ಕೇಜ್ ಆಲ್ಫಾದ ರಕ್ತವನ್ನು ಹೊಂದಿರುವುದರಿಂದ ಅವನು ಈಗ ಆ ಸಂಕೇತಕ್ಕೆ ಸಂಪರ್ಕ ಹೊಂದಿದ್ದಾನೆ ಎಂದು ಅವಳು ಹೇಳುತ್ತಾಳೆ. ರೀಟಾ ದೊಡ್ಡ ಗಾಯದ ನಂತರ ರಕ್ತ ವರ್ಗಾವಣೆ ಪಡೆದಾಗ ತನ್ನ ಶಕ್ತಿಯನ್ನು ಕಳೆದುಕೊಂಡಳು. ರೀಟಾ ಕೇಜ್ನನ್ನು ತನ್ನ ರೆಕ್ಕೆಗಳ ಕೆಳಗೆ ಕರೆದುಕೊಂಡು ಹೋಗುತ್ತಾಳೆ ಮತ್ತು ಅವನಿಗೆ ತರಬೇತಿ ನೀಡಲು ಪ್ರಾರಂಭಿಸುತ್ತಾಳೆ. ಹೋರಾಟದ ಬಗ್ಗೆ ಅವನು ತಿಳಿದುಕೊಳ್ಳಬೇಕಾದ ಎಲ್ಲವನ್ನೂ ಕಲಿಸುತ್ತಾಳೆ. ಅವಳು ಅವನನ್ನು ಅದೇ ಯುದ್ಧವನ್ನು ಕಡಲತೀರದಲ್ಲಿ ಮತ್ತೆ ಮತ್ತೆ ಪುನರಾವರ್ತಿಸುವಂತೆ ಒತ್ತಾಯಿಸುತ್ತಾಳೆ, ಅಂತ್ಯವಿಲ್ಲದ ಅಭ್ಯಾಸದಂತೆ. ದಿನದಿಂದ ದಿನಕ್ಕೆ ಕೇಜ್ ಕಡಲತೀರದಲ್ಲಿ ಸಾವಿರಾರು ವಿವಿಧ ರೀತಿಯಲ್ಲಿ ಸಾಯುತ್ತಾನೆ. ಅವನಿಗೆ ಗುಂಡು ಹಾರಿಸಲಾಗುತ್ತದೆ, ಪುಡಿಮಾಡಲಾಗುತ್ತದೆ, ಸ್ಫೋಟಿಸಲಾಗುತ್ತದೆ ಮತ್ತು ಮುಳುಗಿಸಲಾಗುತ್ತದೆ. ಪ್ರತಿಯೊಂದು ಸಾವು ಒಂದು ನೋವಿನ ಪಾಠವಾಗಿದೆ, ಆದರೆ ಅವನು ತನ್ನ ರೀಸೆಟ್ಗಳನ್ನು ಬಳಸಿಕೊಂಡು ಉತ್ತಮ ಮತ್ತು ಉತ್ತಮ ಹೋರಾಟಗಾರನಾಗುತ್ತಾನೆ. ಏಲಿಯನ್ಗಳ ನಿಖರವಾದ ಚಲನೆಗಳನ್ನು ಕಲಿಯುತ್ತಾನೆ ಮತ್ತು ಬಲೆಗಳು ನಿಖರವಾಗಿ ಎಲ್ಲಿವೆ ಎಂದು ತಿಳಿಯುತ್ತಾನೆ. ತಿಂಗಳುಗಳ ತರಬೇತಿಯ ನಂತರ, ಅವನು ಇನ್ನು ಮುಂದೆ ಭಯಭೀತರಾದ ಮಾಧ್ಯಮ ವ್ಯಕ್ತಿಯಾಗಿರುವುದಿಲ್ಲ. ಅವನು ಒಬ್ಬ ನುರಿತ ಯೋಧ, ಬಹುತೇಕ ರೀಟಾಳಷ್ಟೇ ಉತ್ತಮ. ಅವರಿಗೆ ಈಗ ಒಂದು ಹೊಸ ಗುರಿ ಇದೆ. ಆಕ್ರಮಣವನ್ನು ನಿಲ್ಲಿಸಲು ಮತ್ತು ಲೂಪ್ ಅನ್ನು ಮುರಿಯಲು ಅವರು ಮಿಮಿಕ್ಸ್ಗಳ ಕೇಂದ್ರ ಮೆದುಳನ್ನು, ಒಮೆಗಾವನ್ನು ಕಂಡುಹಿಡಿದು ಅದನ್ನು ನಾಶಪಡಿಸಬೇಕು. ಒಮೆಗಾ ಜರ್ಮನಿಯಲ್ಲಿನ ಒಂದು ದೊಡ್ಡ, ಭೂಗತ ಅಣೆಕಟ್ಟಿನಲ್ಲಿ ಅಡಗಿದೆ ಎಂದು ರೀಟಾ ನಂಬುತ್ತಾಳೆ. ಅದನ್ನು ಅವರು ರಹಸ್ಯ ನೆಲೆ ಎಂದು ಕರೆಯುತ್ತಾರೆ. ಅವರು ಹಲವು ಬಾರಿ ಅಲ್ಲಿಗೆ ಹೋಗಲು ಪ್ರಯತ್ನಿಸುತ್ತಾರೆ, ಆದರೆ ಪ್ರಯಾಣವು ಉದ್ದವಾಗಿದೆ ಮತ್ತು ಮಾರಕವಾಗಿದೆ, ಮತ್ತು ಏಲಿಯನ್ಗಳ ಮುಖ್ಯ ಶಕ್ತಿ ಅವರನ್ನು ಪ್ರತಿ ಬಾರಿಯೂ ನಿಲ್ಲಿಸುತ್ತದೆ. ಒಮೆಗಾ ವಾಸ್ತವವಾಗಿ ಜರ್ಮನ್ ಅಣೆಕಟ್ಟಿನಲ್ಲಿ ಇಲ್ಲ, ಆದರೆ ಫ್ರಾನ್ಸ್ನಲ್ಲಿ ದೂರದಲ್ಲಿ, ದೊಡ್ಡ ಪಿರಮಿಡ್ ಆಕಾರದ ಕಟ್ಟಡದೊಳಗೆ ಆಳವಾಗಿ ಅಡಗಿದೆ ಎಂದು ಅವರು ಒಬ್ಬ ಜನರಲ್ನಿಂದ ತಿಳಿದುಕೊಳ್ಳುತ್ತಾರೆ. ಈ ಕಟ್ಟಡವು ಇಡೀ ದೇಶದಲ್ಲಿ ಒಳನುಗ್ಗಲು ಅತ್ಯಂತ ಕಷ್ಟಕರವಾದ ಸ್ಥಳವೆಂದು ಹೆಸರುವಾಸಿಯಾಗಿದೆ. ಒಮೆಗಾ ಅಲ್ಲಿಂದ ಇಡೀ ಏಲಿಯನ್ ಸಮೂಹ ಮನಸ್ಸನ್ನು ನಿಯಂತ್ರಿಸುತ್ತಿದೆ. ಕೇಜ್ ಮತ್ತು ರೀಟಾ ಮುಖ್ಯ ಸೈನ್ಯವನ್ನು ತೊರೆದು ಏಕಾಂಗಿಯಾಗಿ ಒಂದು ರಹಸ್ಯ ಕಾರ್ಯಾಚರಣೆಗೆ ಹೋಗಬೇಕೆಂದು ನಿರ್ಧರಿಸುತ್ತಾರೆ. ಆದರೆ ಮೊದಲು, ಅವರಿಗೆ ಸಹಾಯ ಮಾಡಲು ಒಂದು ವಿಶೇಷ ಸಾಧನ ಬೇಕು. ಈ ಸಾಧನವು ಒಮೆಗಾ ಎಲ್ಲಿದೆ ಎಂಬುದನ್ನು ನಿಖರವಾಗಿ ಅವರಿಗೆ ತೋರಿಸಬಲ್ಲದು, ಆದರೆ ಅವರು ಕೇಜ್ನನ್ನು ಮೊದಲು ಮುಂಚೂಣಿಗೆ ಕಳುಹಿಸಿದ ಜನರಲ್ನಿಂದ ಅದನ್ನು ಕದಿಯಬೇಕಾಗಿದೆ.
ಸಾಧನವು ಒಂದು ಸಣ್ಣ ಪೆಟ್ಟಿಗೆಯಂತೆ ಕಾಣುತ್ತದೆ ಮತ್ತು ಅದನ್ನು ಜನರಲ್ನ ಸುರಕ್ಷಿತ ಸ್ಥಳದಲ್ಲಿ ಇರಿಸಲಾಗುತ್ತದೆ. ಹಲವಾರು ಹಲವು ವಿಫಲ ಪ್ರಯತ್ನಗಳ ನಂತರ, ಅಂದರೆ ಕೇಜ್ಗೆ ಹಲವಾರು ಹಲವು ಸಾವುಗಳು, ಅವರು ಅಂತಿಮವಾಗಿ ಪೆಟ್ಟಿಗೆಯನ್ನು ಕದಿಯಲು ಮತ್ತು ಒಮೆಗಾದ ನಿಜವಾದ ಸ್ಥಳವನ್ನು ಕಂಡುಹಿಡಿಯಲು ಯಶಸ್ವಿಯಾಗುತ್ತಾರೆ. ಫ್ರಾನ್ಸ್ನಲ್ಲಿ ಅಲ್ಲ, ಆದರೆ ಪ್ಯಾರಿಸ್ನ ಲೂವರ್ ಪಿರಮಿಡ್ ಅಡಿಯಲ್ಲಿ. ಇದು ಹೆಚ್ಚು ಹತ್ತಿರದ ಮತ್ತು ಹೆಚ್ಚು ಆಘಾತಕಾರಿ ಸ್ಥಳವಾಗಿದೆ. ಅವರು ಲೂವರ್ ಬಳಿಯ ಮೇಲ್ಛಾವಣಿಯ ಮೇಲೆ ಕದ್ದ ಹೆಲಿಕಾಪ್ಟರ್ನ ತುರ್ತು ಲ್ಯಾಂಡಿಂಗ್ ಮಾಡುತ್ತಾರೆ, ತಮ್ಮ ಅಂತಿಮ ದಾಳಿಯನ್ನು ಯೋಜಿಸುತ್ತಾರೆ. ಅವರು ಒಳಗೆ ಹೋಗುವ ಮೊದಲು, ರೀಟಾ ಕೇಜ್ಗೆ ನೆನಪಿಸುತ್ತಾಳೆಂದರೆ, ಅವನು ಗಂಭೀರವಾಗಿ ಗಾಯಗೊಂಡರೆ ಮತ್ತು ರಕ್ತ ವರ್ಗಾವಣೆಯ ಅಗತ್ಯವಿದ್ದರೆ, ಅವಳಿಗೆ ಸಂಭವಿಸಿದಂತೆ ಅವನು ತನ್ನ ಸಮಯದ ಲೂಪ್ ಶಕ್ತಿಯನ್ನು ಶಾಶ್ವತವಾಗಿ ಕಳೆದುಕೊಳ್ಳುತ್ತಾನೆ. ಏನಾದರೂ ಸಂಭವಿಸಿದರೂ ಕೆಲಸವನ್ನು ಮುಗಿಸುವುದಾಗಿ ಅವನು ಭರವಸೆ ನೀಡಬೇಕು, ಏಕೆಂದರೆ ಅವನು ಅವರ ಏಕೈಕ ಅವಕಾಶ. ಅವರು ಲೂವರ್ ಅಡಿಯಲ್ಲಿನ ಆಳವಾದ ಭೂಗತ ಹಂತಗಳಿಗೆ ಹೋರಾಡುತ್ತಾ ಪ್ರವೇಶಿಸುತ್ತಾರೆ, ಮತ್ತು ಅವರು ಒಮೆಗಾವನ್ನು ಕಂಡುಕೊಳ್ಳುತ್ತಾರೆ. ಅದು ವಿಚಿತ್ರ, ತಿರುಚಿದ ಬೇರುಗಳು ಮತ್ತು ಬೆಳಕಿನ ದೈತ್ಯ, ಹೊಳೆಯುವ ಗೂಡಿನಂತೆ ಕಾಣುತ್ತದೆ. ಒಮೆಗಾವನ್ನು ಪ್ರಬಲ ಆಲ್ಫಾಗಳು ಮತ್ತು ನೂರಾರು ಸಣ್ಣ ಮಿಮಿಕ್ಸ್ಗಳು ರಕ್ಷಿಸುತ್ತವೆ, ಇದು ಭಯಾನಕ ಅಂತಿಮ ಸವಾಲನ್ನುಂಟು ಮಾಡುತ್ತದೆ. ತೀವ್ರವಾದ ಅಂತಿಮ ಯುದ್ಧದಲ್ಲಿ, ಕೇಜ್ ಒಮೆಗಾದ ಹತ್ತಿರ ಹೋಗಲು ಸಹಾಯ ಮಾಡಲು ರೀಟಾ ತನ್ನನ್ನು ತಾನು ತ್ಯಾಗ ಮಾಡುತ್ತಾಳೆ. ಆದರೆ ಅವನು ಒಂದು ಆಲ್ಫಾದಿಂದ ಗಂಭೀರವಾಗಿ ಗಾಯಗೊಳ್ಳುತ್ತಾನೆ ಮತ್ತು ಮುಖ್ಯ ಗೂಡಿನ ಬಳಿಯ ನೀರಿನಲ್ಲಿ ಬೀಳುತ್ತಾನೆ. ಅವನನ್ನು ಗಾಯಗೊಳಿಸಿದ ಆಲ್ಫಾ ಇನ್ನೂ ಜೀವಂತವಾಗಿದೆ ಮತ್ತು ಅವನನ್ನು ಮತ್ತೆ ಕೊಲ್ಲಲು ಪ್ರಯತ್ನಿಸುತ್ತದೆ, ಆದರೆ ಕೇಜ್ ಶಕ್ತಿಶಾಲಿ ಗ್ರೆನೇಡ್ಗಳ ಬೆಲ್ಟ್ ಅನ್ನು ಸಕ್ರಿಯಗೊಳಿಸುವಲ್ಲಿ ಯಶಸ್ವಿಯಾಗುತ್ತಾನೆ. ಸ್ಫೋಟವು ಆಲ್ಫಾವನ್ನು ಕೊಲ್ಲುತ್ತದೆ, ಮತ್ತು ಆಲ್ಫಾದ ರಕ್ತದ ಭಾಗ ಮತ್ತು ಒಮೆಗಾದ ಬೆಳಕು ಅವನು ಸಾಯುತ್ತಿರುವಾಗ ಕೇಜ್ನ ತೆರೆದ ಗಾಯಕ್ಕೆ ಹರಿಯುತ್ತದೆ. ಸ್ಫೋಟವು ಒಮೆಗಾವನ್ನು ಸಹ ನಾಶಪಡಿಸುತ್ತದೆ. ಇದು ಇಡೀ ಏಲಿಯನ್ ಸೈನ್ಯವನ್ನು ತಕ್ಷಣವೇ ನಿಲ್ಲಿಸುತ್ತದೆ, ಏಕೆಂದರೆ ಮೆದುಳು ಹೋಗಿದೆ. ಈ ಬಾರಿ ಕೇಜ್ ರೀಸೆಟ್ ಮಾಡಿದಾಗ, ಅವನು ಮೊದಲಿಗಿಂತ ಬಹಳ ಬೇಗನೆ ಎಚ್ಚರಗೊಳ್ಳುತ್ತಾನೆ. ಜನರಲ್ ಮೊದಲು ಅವನಿಗೆ ಮುಂಚೂಣಿಗೆ ಹೋಗಲು ಆದೇಶಿಸಿದ ಸಮಯಕ್ಕೆ, ಯುದ್ಧಕ್ಕೆ ಒಂದು ದಿನ ಮೊದಲು ಹಿಂದಿರುಗುತ್ತಾನೆ. ಜಗತ್ತು ಸುರಕ್ಷಿತವಾಗಿದೆ, ಆಕ್ರಮಣವು ನಿಂತಿದೆ ಮತ್ತು ಒಮೆಗಾ ತನ್ನ ದೊಡ್ಡ ದಾಳಿಯನ್ನು ಪ್ರಾರಂಭಿಸುವ ಮೊದಲು ನಾಶವಾದ ಕಾರಣ ಯಾರಿಗೂ ಯುದ್ಧ ಅಥವಾ ಯುದ್ಧದ ಬಗ್ಗೆ ನೆನಪಿಲ್ಲ. ಕೇಜ್ ಸಂತೋಷವಾಗಿದ್ದಾನೆ ಮತ್ತು ನಿರಾಳನಾಗಿದ್ದಾನೆ, ಮತ್ತು ಅವನು ಮಿಲಿಟರಿ ನೆಲೆಯಲ್ಲಿ ರೀಟಾ ತರಬೇತಿ ನೀಡುವುದನ್ನು ನೋಡುತ್ತಾನೆ, ಆದರೆ ಇದು ಸಂಪೂರ್ಣವಾಗಿ ಹೊಸ ಕಾಲರೇಖೆಯಾಗಿರುವುದರಿಂದ ಅವಳು ಅವನು ಯಾರೆಂದು ತಿಳಿದಿಲ್ಲ. ಅವರು ಒಟ್ಟಿಗೆ ಜಗತ್ತನ್ನು ಉಳಿಸಿದರು ಎಂದು ತಿಳಿದು ಅವನು ಅವಳನ್ನು ನೋಡಿ ಸರಳವಾಗಿ ನಗುತ್ತಾನೆ.